ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಉಚಿತ ತರಗತಿಗಳಲ್ಲಿರುತ್ತೆ. ನಿಮಗೇನಾದರೂ ಹೆಚ್ಚಿನ ತರಗತಿಗಳು ಬೇಕು ಅಂತ ಹೇಳಿದರೆ ನೀವು ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾಯಿದೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಹೆಚ್ಚಿನ ಮಾಹಿತಿಯನ್ನು ಸಂಪರ್ಕ ಮಾಡಿ ಅಥವಾ ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮಗಲ್ಲಿ ಹೆಚ್ಚಿನ ಮಾಹಿತಿಗಳು ಲಭ್ಯ ಆಗುತ್ತೆ. ಆಗಸ್ಟ್ ಒಂದಕ್ಕೆ ಪ್ರಾರಂಭ ಆದರೆ ಸೆಪ್ಟೆಂಬರ್ ಮೂವತ್ತೊಂದಕ್ಕೆ ಮುಗಿಯುತ್ತೆ, ಎರಡು ತಿಂಗಳು. ಒಟ್ಟು ಅರುವತ್ತು ಗಂಟೆ ಪ್ಲಸ್ ಟೆನ್ ಅವರ್ ಪ್ಲಸ್ ಹತ್ತು ಗಂಟೆ. ಒಂದು ವೇಳೆ ಏನಾದರೂ ಪಠ್ಯಕ್ರಮ ಮುಕ್ತಾಯ ಆಗಲಿಲ್ಲ ಅಂದರೆ ಹತ್ತು ಗಂಟೆಯಲ್ಲಿ ಮುಗಿಸ್ಕೊಡಿ. ಮತ್ತು ಲೈವ್ ಕ್ಲಾಸ್ ಇರುತ್ತೆ, ನೀವು ಲೈವ್ ಕ್ಲಾಸಿಗೆ ಬರೋಕ್ಕಾಗಲಿಲ್ಲ ಅಂದರೆ ರೆಕಾರ್ಡಿಂಗ್ ಇರುತ್ತೆ, ನೀವು ನೋಡ್ಬೋದು. ಎರಡು ತಿಂಗಳ ಕ್ಲಾಸ್ ಮುಗ್ದೋದ್ರೂ ಆ ವೀಡಿಯೋಸ್ ಎಲ್ಲ ಒಂದು ವರ್ಷ ಇರುತ್ತೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಫ್ರೀ ಕ್ಲಾಸ್ ಮೇಲೆ ಎನ್ರೋಲ್ ಮಾಡ್ಕೊಳ್ಳಿ, ಹಾಗೆ ಬ್ಯಾಚ್ ಕೋರ್ಸ್ ಮೇಲೆ ನೀವು ಎನ್ರೋಲ್ ಮಾಡ್ಕೊಳ್ಳಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಮತ್ತು ಈ ಥರ ಬಗ್ಗೆ ಜ್ಞಾನದೀವಿಗೆ ಅಂತ ಒಂದು ಚಾನಲ್ ಇದೆ, ಆ ಚಾನಲ್ಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ವಶನ್ ಪೇಪರ್ ಕೋಡು ನೂರ ಎಪ್ಪತ್ತ್ಮೂರು ಕೆ ಪಿ ಎಸ್ ಸಿ ಎರಡು ಸಾವಿರದ ಹದಿನೇಳು ಎಸ್ ಡಿ ಎ. ಅದಕ್ಕಿಂತ ಮುಂಚೆ ಕಳೆದ ತರಗತಿಗೆ ಸಂಬಂಧಪಟ್ಟಂತೆ ತೀನಂಶ್ರೀ ಮತ್ತು ಬಿ ಎಂ ಶ್ರೀ ಅವರ ವಿಚಾರ ಪ್ರಸ್ತಾಪ ಆಗಿತ್ತು. ಅಶ್ವತ್ಥಾಮನ್ ನಾಟಕದ ಕರ್ತೃ ಯಾರು ಅಂತ, ಅದಕ್ಕೆ ಉತ್ತರ ಬಿ ಎಂ ಶ್ರೀ. ನೀವು ಬಿ ಎಂ ಶ್ರೀ ಮತ್ತು ತೀನಂಶ್ರೀ ಇವರಿಬ್ಬರು ವಿಚಾರಗಳನ್ನು ಒಂದೇ ನೋಟ್ಬುಕ್ಕಲ್ಲಿ ಒಂದೇ ಪೇಜಲ್ಲಿ ಎಡ ಮತ್ತು ಬಲಕ್ಕೆ ಬರ್ಕೊಂಡ್ರೆ ಸ್ವಲ್ಪ ಪರೀಕ್ಷೆಯಲ್ಲಿ ಹೋಲಿಕೆ ಇರೋದ್ರಿಂದ ಗೊಂದಲಗಳಾಗ್ತವೆ. ಬರೀ ಕನ್ನಡ ಅಂತಲ್ಲ, ಹೋಲಿಕೆ ಇರುವಂಥ ಎಲ್ಲ ಟಾಪಿಕ್ಕು ಗೊಂದಲ ಆಗುತ್ತೆ. ಹಾಗಾಗಿ ನೀವು ಲೆಫ್ಟಲ್ಲಿ ಬಿ ಎಂ ಶ್ರೀ ಅಂತ ಬರ್ಕೊಳ್ಳಿ, ರೈಟ್ ಸೈಡಲ್ಲಿ ತೀನಂಶ್ರೀ ಅಂತ ಬರ್ಕೊಳ್ಳಿ. ಇಬ್ಬರು ವಿಚಾರವನ್ನು ಹೇಳ್ತೀನಿ, ಅವು ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ತಾ ಹೋಗಿ. ಬಿ ಎಂ ಶ್ರೀ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಇವರ ಪೂರ್ಣ ಹೆಸರು. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಸಂಪಿಗೆ ಎನ್ನುವಂಥ ಒಂದು ಗ್ರಾಮದಲ್ಲಿ ಇವರು ಜನನ. ಇದು ಪ್ರಶ್ನೆ ಆಗಿದೆ, ಮೊದಲನೇದು ಪ್ರಶ್ನೆ ಆಗಿದೆ. ಅಶ್ವತ್ಥಾಮನ್ ನಾಟಕ, ಇಂಗ್ಲಿಷ್ ಗೀತೆಗಳು ಕವನ ಸಂಕಲನ, ಕನ್ನಡದ ಕಣ್ವ ಅಂತ ಇವರನ್ನ ಕರೀತಾರೆ.
ಧಾರವಾಡದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಒಂದು ಭಾಷಣವನ್ನು ಮಾಡ್ತಾರೆ, ಕನ್ನಡ ಮಾತು ತಲೆ ಎತ್ತುವ ಬಗೆ. ಇದು ಪ್ಲೇಸು ಧಾರವಾಡ, ಇಸ್ವಿ ಸಾವಿರದ ಒಂಬೈನೂರ ಹನ್ನೊಂದು. ಧಾರವಾಡದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಆ ಭಾಷಣದ ಹೆಸರು ಕನ್ನಡ ಮಾತು ತಲೆ ಎತ್ತುವ ಬಗೆ. ಬಿ ಎಂ ಶ್ರೀ ಅವರ ಇಂಗ್ಲಿಷ್ ಗೀತೆಯಲ್ಲಿ ಒಂದು ಪದ್ಯ ಇದೆ, ಪ್ರಾರ್ಥನೆ ಅಂತ. ಆ ಪ್ರಾರ್ಥನೆಯ ಮೊದಲನೇ ಸಾಲು ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು ಅನ್ನುವಂಥ ಸಾಲು. ಪ್ರಾರ್ ಪದ್ಯದ ಹೆಸರು ಪ್ರಾರ್ಥನೆ, ಆದರೆ ಹೆಚ್ಚು ಪ್ರಸಿದ್ಧವಾಗಿರ್ತಕ್ಕಂಥದ್ದು ಕರುಣಾಳು ಬಾ ಬೆಳಕೆ, ಇದೇ ಹೆಸರಲ್ಲಿ ಪ್ರಸಿದ್ಧವಾಗಿರೋದು. ಇನ್ನು ಗದಾಯುದ್ಧ ನಾಟಕ ಬಿ ಎಂ ಶ್ರೀ ಅವ್ರದ್ದು, ರನ್ನನ ಕೃತಿ ಚಂಪು ಕಾವ್ಯ ಟಿ ನಂ ಬಿ ಎಂ ಶ್ರೀ ಅವರ ಗದಾಯುದ್ಧ ನಾಟಕ. ಪಾರಸಿಕರು ಪಾರಸಿಕರು. ಹಾಗೆ ಸಪೋಕ್ಲಿಸನ ಎಜಾಕ್ಸ್ ನಾಟಕ ಇದೆಯಲ್ಲ, ಆ ಎಜಾಕ್ಸ್ ನಾಟಕವನ್ನು ಆಧರಿಸಿ ಅಶ್ವತ್ಥಾಮ ನಾಟಕವನ್ನು ರಚಿಸ್ತಾರೆ. ಒಂಗನಸು ಬಿ ಎಂ ಶ್ರೀ ಅವರ ಕವನ ಸಂಕಲನ. ಇನ್ನು ಬಿ ಎಂ ಶ್ರೀ ಅವರಿಗೆ ಸಂಬಂಧಪಟ್ಟಂಥ ವಿಚಾರಗಳು ಅಂದರೆ, ಮೊದಲ ತಾಯ ಹಾಲ ಕುಡಿದು ಅಂತ ಒಂದು ಪದ್ಯ ಇದೆ, ಅದು ಯಾರ್ದು ಅಂತ ಪಂಥ, ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಸ್ತ್ರೀವಾದ ಅಥವಾ ಮಹಿಳಾ ಸಾಹಿತ್ಯ. ಅದರಲ್ಲಿ ನವೋದಯ ಪಂಥಕ್ಕೆ ಸೇರಿದಂಥವರು ಬಿ ಎಂ ಶ್ರೀ ಅವರು. ಹಾಗೆ ಬಿ ಎಂ ಶ್ರೀ ಅವ್ರನ್ನ ಕನ್ನಡದ ನವೋದಯ ಕಾರ್ಯಪ್ರವರ್ತಕ, ಕನ್ನಡದ ಕಣ್ವ, ಕರ್ನಾಟಕ ಆಚಾರ್ಯ ಪುರುಷ ಈ ಹೆಸರಿಂದ ಎಲ್ಲ ಕರೀತಾರೆ. ರನ್ನನ ಗದಾಯುದ್ಧ ಇರುತ್ತಲ್ಲ, ಅದನ್ನು ನಾಟಕವಾಗಿ ರೂಪಾಂತರಿಸಿ ಗದಾಯುದ್ಧ ಅಂತ ಹೇಳ್ಬಿಟ್ಟು ಕೃತಿಯನ್ನು ರಚಿಸ್ತಾರೆ. ಮತ್ತು ಬಿ ಎಂ ಶ್ರೀ ಅವರ ಕಾವ್ಯನಾಮ ಶ್ರೀ ಶ್ರೀ. ಬಿ ಎಂ ಶ್ರೀ ಅವರ ಇಂಗ್ಲಿಷ್ ಗೀತೆಗಳು ಕವನ ಸಂಕಲನ ಕನ್ನಡದಲ್ಲಿ ಅಥವಾ ನವೋದಯ ಕಾವ್ಯಕ್ಕೆ ಹೊಸ ಕ್ರಾಂತಿಕಾರಿ ನಿಲುವುಗಳನ್ನು ಕೊಟ್ಟಂಥ ಕವನ ಸಂಕಲನ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಪ್ರಕಟ ಆಗುತ್ತೆ. ಹೆಸರು ಇಂಗ್ಲಿಷ್ ಗೀತೆಗಳು, ಅದರಲ್ಲಿರ್ತಕ್ಕಂಥ ಪದ್ಯಗಳೆಲ್ಲ ಕನ್ನಡದವು. ಇಂಗ್ಲಿಷ್ ಕವಿಗಳ ಗೀತೆಗಳನ್ನು ಅನುವಾದ ಮಾಡ್ತಾರೆ, ಸ್ವಲ್ಪ ಇವ್ರದನ್ನು ಸೇರಿಸಿರ್ತಾರೆ ಅಲ್ಲಿ. ಯಾರು ಪ್ರಕಟ ಮಾಡಿದ್ದು ಅಂತಲೂ ಕೇಳ್ಬೋದು ನಿಮಗೆ. ಸೆಂಟ್ರಲ್ ಕಾಲೇಜಿನ ಕರ್ನಾಟಕ ಸಂಘ. ಇಷ್ಟನ್ನ ನೀವು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗೆ ಓದ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು, ಋತವೊಂದೇ ಗೆಲ್ಲುವುದು ಅನೃತ ಮಲ್ತು ಅನ್ನುವಂಥದ್ದು ಬಿ ಎಂ ಶ್ರೀ ಅವರ ಸಾಲು. ಇಲ್ಲೊಂದು ಎಮ್ ಸಿ ಕ್ಯೂ ಇದೆ, ಅದನ್ನು ಅಟೆಂಡ್ ಮಾಡಿ. ಖ್ಯಾತ ಸಾಹಿತಿ ಬಿ ಎಂ ಶ್ರೀ ಅವರು ಹುಟ್ಟಿದ ಸ್ಥಳ ತುಮಕೂರು, ಗುಬ್ಬಿ, ಮಧುಗಿರಿ, ಸಂಪಿಗೆ.
ಯಾರಾದರೂ ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ದರೆ ಇಲ್ಲಿ ಸಂಪಿಗೆ ಕೊಟ್ಟಿರೋದ್ರಿಂದ ನೀವು ಅದನ್ನು ಅಟೆಂಡ್ ಮಾಡಬೇಕಾಗುತ್ತೆ. ಒಂದು ವೇಳೆ ಸಂಪಿಗೆ ಇಲ್ಲ ಅಂತ ಹೇಳಿದ್ರೆ ಗುಬ್ಬಿ ಬರಿಬೇಕಾಗುತ್ತೆ. ಸಂಪಿಗೆ ಗುಬ್ಬಿ ಎರಡು ಇಲ್ಲ ಅಂತ ಹೇಳಿದಾಗ ಜಿಲ್ಲೆಗಳು ಕೊಟ್ಟಿರ್ತಾರೆ, ತುಮಕೂರು, ಮೈಸೂರು, ಮಂಗಳೂರು, ಬೆಂಗಳೂರು ಅಂತ. ಆಗ ತುಮಕೂರನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಿರುವಂಥ ಅಲಿಖಿತ ನಿಯಮ, ಇದೇನು ನಿಯಮ ಏನಿಲ್ಲ. ಕನ್ನಡದ ಕಣ್ವ ಎಂದು ಪ್ರಸಿದ್ಧಿ ಪಡೆದವರು. ನೀವು ಸಮರ್ಥ ಅಕಾಡೆಮಿ ಆಪ್ ಮೂಲಕ ಕ್ಲಾಸಿಗೆ ಜಾಯಿನ್ ಆದರೆ ಪೋಲ್ಗಳನ್ನ ಅಟೆಂಡ್ ಮಾಡ್ಬೋದು, ಡೌಟ್ ಕೇಳ್ಬೋದು. ಬಿ ಎಂ ಶ್ರೀ ಕನ್ನಡದ ಕಣ್ವ. ಇವು ಕನ್ನಡದ ಅಭಿನಂದನಾ ಗ್ರಂಥಗಳು. ಪ್ರಕಾರಗಳು ಕತೆ, ಕಾದಂಬರಿ, ನಾಟಕ, ಸಣ್ಣ ಕತೆ. ಇದೇ ರೀತಿ ಅಭಿನಂದನಾ ಗ್ರಂಥ ಒಂದು ಪ್ರಕಾರ. ಹೆಚ್ಚು ಸಾಧ ಹೆಚ್ಚು ಸಾಧನೆಯನ್ನು ಮಾಡಿದಂಥ ವ್ಯಕ್ತಿಗಳಿಗೆ ಅವ್ರ ಬಗ್ಗೆ, ಅವರ ಸಾಹಿತ್ಯದ ಬಗ್ಗೆ, ಅವರ ಜೀವನದ ಬಗ್ಗೆ, ನಾಡು ನುಡಿಗೆ ಅವರ ಕೊಡುಗೆ ಬಗ್ಗೆ ಹಲವಾರು ಜನ ಸೇರಿ ಲೇಖನಗಳನ್ನು ಬರೆದು ಅಥವಾ ಇತರೆ ವಿಚಾರಗಳನ್ನು ಬರೆದು ಒಂದು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡ್ತಾರೆ. ಅವನ ಅಭಿನಂದನಾ ಗ್ರಂಥಗಳು ಅಂತ ಕರೀತಾರೆ, ಅಭಿನಂದನೆಯನ್ನು ಸಲ್ಲಿಸುವಂಥ. ಉದಾಹರಣೆಗೆ ಗಂಗೋತ್ರಿ ಮತ್ತು ಸಹ್ಯಾದ್ರಿ ಅನ್ನೋ ಕುವೆಂಪು ಅವರ ಅಭಿನಂದನಾ ಗ್ರಂಥಗಳು. ಅಧ್ಯಯನ, ಸಂಭಾವನೆ, ನೆನಪಿನ ದೋಣಿಯಲ್ಲಿ, ಊರುಕೇರಿ, ಭುವನದ ಭಾಗ್ಯ, ಕರ್ನಾಟಕ ಭಾರತಿ, ಜೀವನ, ಕಾವ್ಯ ಕಲಾನಿಧಿ. ಇದರಲ್ಲಿ ಸಂಭಾವನೆ ಅನ್ನುವಂಥದ್ದು ಬಿ ಎಂ ಶ್ರೀ ಅವರಿಗೆ ಅರ್ಪಿಸಿದಂಥ ಸಂಭಾವನಾ ಗ್ರಂಥ, ಸಾರಿ ಅಭಿನಂದನಾ ಗ್ರಂಥ. ಬಿ ಎಂ ಶ್ರೀ ಅವರಿಗೆ ಅರ್ಪಿಸಿದಂಥ ಅಭಿನಂದನಾ ಗ್ರಂಥ. ಇನ್ನು ಉಳಿದಂಥವು ಅಭಿನಂದನಾ ಗ್ರಂಥಗಳಲ್ಲ. ಉದಾಹರಣೆಗೆ ನೆನಪಿನ ದೋಣಿಯಲ್ಲಿ ಕಾದಂಬರಿ ಕುವೆಂಪು ಅವ್ರದ್ದು, ಭುವನದ ಭಾಗ್ಯ ಜಿ ಎಸ್ ಸಮೂರ್ ಅವರ ವಿಮರ್ಶಾ ಸಂಕಲನ, ಭುವನದ ಭಾಗ್ಯ ಜಿ ಎಸ್ ಸಮೂರ್ ಅವರ ವಿಮರ್ಶಾ ಸಂಕಲನ. ಅಭಿನಂದನಾ ಗ್ರಂಥಗಳು ಆಪ್ಷನ್ ಎ ಒನ್ ಮತ್ತೆ ಅಂದರೆ ಅಧ್ಯಯನ ಮತ್ತು ಸಂಭಾವನೆ. ತೊಂಬತ್ತ ಏಳನೇ ಪ್ರಶ್ನೆ ಇದೆ ನೋಡಿ ಇಲ್ಲೊಂದು. ಅಶ್ವತ್ಥಾಮ ನಾಟಕಕ್ಕೆ ಮೂಲವಾದ ಕೃತಿ ಒಥೆಲೋ, ಇಜಾಕ್ಸ್, ಆಮ್ಲೆಟ್ ಮತ್ತು ಮರ್ಚೆಂಟ್ ಆಫ್ ವೆನಿಸ್.
ಸಫೋಕ್ಲಿಸನ ಇಜಾಕ್ಸ್ ನಾಟಕವನ್ನು ಆಧರಿಸಿ ರಚನೆಯಾದಂಥದ್ದು ಅಶ್ವತ್ಥಾಮನವರ ಸಾರಿ ಬಿ ಎಂ ಶ್ರೀ ಅವರ ಅಶ್ವತ್ಥಾಮನ್ ನಾಟಕ. ಎಪ್ಪತ್ತು. ಜನವಾಣಿ ಬೇರು ಕವಿವಾಣಿ ಹೂವು ಈ ಮಾತನ್ನ ಹೇಳಿದವರು? Option A G P Rajaratnam, Panje Mangesharao, B M Shri, Masti Venkatesha Iyengar. Janavani ಬೇರು ಕವಿವಾಣಿ ಹೂ ಅಂದರೆ ಜನಪದ ಸಾಹಿತ್ಯವನ್ನು ಕುರಿತು ಅಥವಾ ಜನಪದ ಗೀತೆಗಳನ್ನು ಕುರಿತು ಈ ಮಾತುವನ್ನು ಮಾತನ್ನು ಹೇಳುವಂಥದ್ದು. ಇದು ಬಿ ಎಂ ಶ್ರೀ ಅವರು ಹೇಳಿದಂಥ ಮಾತು. ಜನವಾಣಿ ಬೇರು ಕವಿವಾಣಿ ಹೂ. ಕನ್ನಡ ಬಾವುಟ ಇದು ಯಾರ ಕೃತಿ? ಬಿ ಎಂ ಶ್ರೀ, ತೀನಂ ಶ್ರೀ, ಕುವೆಂಪು, ಮಧುರಚನ್ನ. ಕನ್ನಡ ಬಾವುಟ ಯಾರ ಕೃತಿ? ಆಪ್ಷನ್ಗಳಲ್ಲಿ ಸಾಮಾನ್ಯವಾಗಿ ತೀನಂಶ್ರೀ ಅವರು ಮತ್ತು ಬಿ ಎಂ ಶ್ರೀ ಎರಡು ಹೆಸರು ಇರ್ತವೆ. ಕನ್ನಡ ಬಾವುಟ ಅನ್ನೋದು ಕನ್ನಡದ ಬಗ್ಗೆ ಇರುವಂಥ ಪದ್ಯಗಳನ್ನು ಒಳಗೊಂಡಂಥ ಒಂದು ಸಂಪಾದನಾ ಕೃತಿ ಕನ್ನಡ ಬಾವುಟ ತೀನಂಶ್ರೀ. ಇನ್ನೊಂದು ಮೊದಲ ತಾಯ ಹಾಲ ಕುಡಿದು ಲಲ್ಲೈಯಿಂದ ತೊದಲಿ ನುಡಿದು, ಈ ಪದ್ಯ ಬರುವ ಸಾಲುಗಳು ಅಂತ ಇದೆ. ಪತ್ರ ಪುಷ್ಪ, ಚಿಂತಾಮಣಿಯಲ್ಲಿ ಕಂಡ ಮುಖ, ಕಲಾಸುಂದರಿ, ಇಂಗ್ಲಿಷ್ ಗೀತಗಳು. ಇದು ಬಿ ಎಂ ಶ್ರೀ ಅವರದು ಅಂತ ಗೊತ್ತಾದರೆ ನೀವು ಬಿ ಎಂ ಶ್ರೀ ಅವರ ಕವನ ಸಂಕಲನ ಇರೋದು ಒಂದೇ, ನೀನು ಉಳಿದಂಥವು ಬೇರೆಯವರು. ಉದಾಹರಣೆಗೆ ಚಿಂತಾಮಣಿಯಲ್ಲಿ ಕಂಡ ಮುಖ ಅಡಿಗರ್ದು. ಈ ಥರ ಗೆಸ್ ಮಾಡಿ ನೀವು ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೋದು. ಇಂಗ್ಲೀಷ್ ಗೀತೆಗಳು ಕವನ ಸಂಕಲನ ಬಿ ಎಂ ಶ್ರೀ ಅವರದು. ಮೊದಲ ತಾಯಿ ಹಾಲ ಕುಡಿದು ಲಲ್ಲೈಯಿಂದ ತೊದಲಿ ನುಡಿದು, ಇದು ಬಿ ಎಂ ಶ್ರೀ ಅವರ ಗೀತೆ. ಹಾಗಾಗಿ ನಿಮಗೆ ಗೆಸ್ ಮಾಡಿ ಬರೀಲಿಕ್ಕೂ ಚಾನ್ಸ್ ಇರುತ್ತೆ. ಬಿ ಎಂ ಶ್ರೀ ಅವರ ಅಶ್ವತ್ಥಾಮನ್ ನಾಟಕಕ್ಕೆ ಪ್ರೇರಣೆ ಪ್ರಭಾವ ನೀಡಿದ ಕೃತಿ the Tempest, Tartuffe, Macbeth, Ajax.
ಎಜಾಕ್ಸ್ ನಾಟಕ ಸಪೋಕ್ಲಿಸ್ತು. The tempest ಮತ್ತು ಟೆಂಪೆಸ್ಟ್ ಮ್ಯಾಕ್ಬೆತ್ ಇವೆರಡು ಶೇಕ್ಸ್ಪಿಯರ್ ನಾಟಕಗಳು ಕನ್ನಡಕ್ಕೆ ಭಾಷಾಂತರ ಆಗಿದ್ದಾವೆ, ರೂಪಾಂತರ ಆಗಿದ್ದಾವೆ. ತಾರ್ತೂಫ್ ಅನ್ನೋದು ಫ್ರೆಂಚ್ ನಾಟಕ. ತಾರ್ತೂಫ್ ಅನ್ನೋದು ಫ್ರೆಂಚ್ ನಾಟಕ ಫ್ರೆಂಚ್ ನಾಟಕ. ಇದನ್ನು ಬರೆದಂಥವನು ಈ ತಾರ್ತೂಫ್ ನಾಟಕವನ್ನು ತಾರ್ತೂಫ್ ಅಂತಾನೆ ಏನ್ ಮೂರ್ತಿರಾವ್ ಅವರು ಏನ್ ಮೂರ್ತಿರಾವ್ ಅವರು ಭಾಷಾಂತರ ಮಾಡ್ತಾರೆ ಭಾಷಾಂತರ ಮಾಡ್ತಾರೆ. ಈ ತಾರ್ತೂಫ್ ನಾಟಕವನ್ನು ಏನ್ ಮೂರ್ತಿರಾವ್ ಅವರೇ ಏನ್ ಮೂರ್ತಿರಾವ್ ಅವರೇ ರೂಪಾಂತರ ಮಾಡ್ತಾರೆ ರೂಪಾಂತರ. ಅದರ ಹೆಸರು ಆಷಾಢಭೂತಿ ಅಂತ. ಆಷಾಢಭೂತಿ ಇದು ಸಿನಿಮಾನೂ ಮಾಡಿದ್ದಾರೆ, ಸುಬ್ಬಾಶಾಸ್ತ್ರಿ ಅಂತ ಇದೆ, ನೋಡಿಬೇಕು. ನೀವು ಯೂಟ್ಯೂಬಲ್ಲಿ ಸ್ವಲ್ಪ ಸರ್ಚ್ ಕೊಟ್ಟರೆ ಬರುತ್ತೆ. ಭಾಷಾಂತರ ಅಂದರೆ ಅದು ಹೇಗಿರುತ್ತೋ ಹಾಗೆ ನೂರಕ್ಕೆ ನೂರಷ್ಟು ಪಾತ್ರಗಳೆಲ್ಲ, ಭಾಷೆ ಮಾತ್ರ ಕನ್ನಡ. ರೂಪಾಂತರ ಅಂದರೆ ಆ ಕಥೆಯನ್ನು ತಗೊಂಡು, ತಾರ್ತುಫ್ ನಾಟಕವನ್ನು ತಗೊಂಡು ಸ್ಥಳೀಯ ಭಾಷೆ ಸಂಸ್ಕೃತಿಗೆ ಅನುಗುಣವಾಗಿ ನಾಟಕದ ಹೆಸರು ಹಾಗೆ ಪಾತ್ರಗಳ ಹೆಸರು ಎಲ್ಲವನ್ನ ಬದಲಾವಣೆ ಮಾಡ್ಕೊಳ್ಳುವಂಥದ್ದು. ಎಜಾಕ್ಸ್ ಇದು ಯಾರ ನಾಟಕ? ನಾನು ಬಿ ಎಂ ಶ್ರೀ ಮತ್ತು ತೀನಂ ಶ್ರೀ ಅವ್ರ ಬಗ್ಗೆ ಕ್ಲಾಸ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ ಇವರಿಬ್ಬರ ಬಗ್ಗೆ ಕೊಟ್ಟರೆ ಸ್ವಲ್ಪ ಗೊಂದಲ ಆಗುತ್ತೆ ಅಂತ. ಸಫೋಕ್ಲಿಸನ ನಾಟಕ ಎಜಾಕ್ಸ್, ಇದನ್ನು ಆಧರಿಸಿ ಬಿ ಎಂ ಶ್ರೀ ಅವರು ಅಶ್ವತ್ಥಾಮ ನಾಟಕವನ್ನು ಬರೀತಾರೆ. ಜನವಾಣಿ ಬೇರು ಕವಿವಾಣಿ ಹೂ, ಇದು ಯಾರ ಹೇಳಿಕೆ? ಜಾನಪದ ಸಾಹಿತ್ಯವನ್ನ ಜನಪದ ಗೀತೆಗಳನ್ನು ಕುರಿತು ಹೇಳಿದಂಥ ಸಾಲು. ಬೆಟಗೇರಿ ಕೃಷ್ಣ ಶರ್ಮ, ಇವ್ರ ಕಾವ್ಯನಾಮ ಆನಂದ ಕಂದ.
ಬಿ ಎಂ ಶ್ರೀ ಅವರ ಸಾಲು. ಇಷ್ಟಾದ್ಮೇಲೆ ನೋಡಿ ತೀನಂಶ್ರೀ ಅವರು ಬರ್ಕೊಳ್ಳಿ. ಭಾರತೀಯ ಕಾವ್ಯ ಮೀಮಾಂಸೆ ಅಂತ ಒಂದು ಪುಸ್ತಕವನ್ನು ಬರೀತಾರೆ, ಪ್ರಸಿದ್ಧವಾದಂಥ ಕೃತಿ. ಇದಕ್ಕೆ ಪಂಪ ಪ್ರಶಸ್ತಿ ಬರುತ್ತೆ. ಭಾರತೀಯ ಕಾವ್ಯ ಮೀಮಾಂಸೆ. ಕನ್ನಡ ಮಧ್ಯಮ ವ್ಯಾಕರಣ, ಅದು ಮಾಧ್ಯಮ ವ್ಯಾಕರಣ ಅಲ್ಲ, ಕನ್ನಡ ಮಧ್ಯಮ ವ್ಯಾಕರಣ. ಮಧ್ಯಮ ತರಗತಿಗಳಿಗೆ ಸಂಬಂಧಪಟ್ಟಂತೆ, ಮಧ್ಯಮ ತರಗತಿಗಳಿಗೆ ಸಂಬಂಧಪಟ್ಟಂತೆ ಅಂದರೆ ಪ್ರಾಥಮಿಕ ತರಗತಿ, ಮಧ್ಯಮ ತರಗತಿ, ಪ್ರೌಢ ತರಗತಿ ಅಂತ ಇರುತ್ತಲ್ಲ, ಹಾಗಾಗಿ ಇದನ್ನ ಸರಿ ರೂಪಕ್ಕೂ ಕೇಳ್ಬೋದು ನಿಮಗೆ. ಕನ್ನಡ ಮಾಧ್ಯಮ ವ್ಯಾಕರಣ ಅಲ್ಲ, ಕನ್ನಡ ಮಧ್ಯಮ ವ್ಯಾಕರಣ. ಇನ್ನೊಂದು ಕೃತಿ ಸಮಾಲೋಕನ ಅಂತ ಇದೆ. ಇದು ವಿಮರ್ಶಾ ಲೇಖನಗಳನ್ನು ಒಳಗೊಂಡಂಥ ಕೃತಿ. ಒಲುಮೆ ಕವನ ಸಂಕಲನ, ಕನ್ನಡದ ಮೊದಲ ಕವನ ಸಂಕಲನ. ಹಾಗೆ ನಂಟರು ಅಂತ ಒಂದು ಕೃತಿಯನ್ನು ರಚಿಸ್ತಾರೆ. ಇದು ಲಲಿತ ಪ್ರಬಂಧ. ಲಲಿತ ಪ್ರಬಂಧ ಅಂದರೆ ಹಾಸ್ಯ ಪ್ರಬಂಧ ಅಥವಾ ಹಾಸ್ಯವನ್ನು ಒಳಗೊಂಡಿರ್ತಕ್ಕಂಥದ್ದು. ಹಾಗೆ ನಂಬಿಯಣ್ಣನ ರಗಳೆ ಹರಿಹರ ಬರೆದಂಥದ್ದು, ಇದನ್ನ ಸಂಪಾದನೆ ಮಾಡ್ತಾರೆ ತೀನಂಶಿಯವರು. ಗದಾ ಇದ್ದ ರನ್ನ ಬರೆದಿದ್ದು, ಇದನ್ನ ಸಂಪಾದನೆ ಮಾಡ್ತಾರೆ ತೀನಂಶಿಯವರು. ಇದು ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಅಥವಾ ಬರ್ಕೊಳ್ತೀನಿ ಅಂದರೆ ಬರ್ಕೊಳ್ಳಿ. ಸಾಮಾನ್ಯ ಕನ್ನಡಕ್ಕೆ ರೆಡಿ ಮಾಡಿರ್ತಕ್ಕಂಥದ್ದು. ಕೆಲವೊಂದು ಎಮ್ ಸಿ ಕ್ಯೂ ಇದೆ, ಈಗಾಗಲೇ ಕೇಳಿರ್ತಕ್ಕಂಥ ಪ್ರಶ್ನೆಗಳಿವೆಲ್ಲ. ಇವುಗಳಲ್ಲಿ ತೀನಂಶಿಯವರ ಕೃತಿ ಯಾವುದು? ಸಮಾಲೋಕನ ತೀನಂಶಿಯವರ ಕೃತಿ. ಛಂದಸ್ಸಿಗೆ ಸಂಬಂಧಪಟ್ಟಂತೆ, ಭಾಷೆಗೆ ಸಂಬಂಧಪಟ್ಟಂತೆ ಲೇಖನಗಳನ್ನು ಒಳಗೊಂಡಿದೆ. ಇವುಗಳಲ್ಲಿ ಸರಿ ಜೋಡಿ ಸರಿ ಹೊಂದುವುದಿಲ್ಲ ಅಂತ ಒಂದು ಪ್ರಶ್ನೆ ಇದೆ. ಸೌಂದರ್ಯ ಸಮೀಕ್ಷೆ ಜಿ ಎಸ್ ಶಿವರುದ್ರಪ್ಪ, ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂ ಚಿದಾನಂದ ಮೂರ್ತಿ, ಪೀಠಿಕೆಗಳು ಲೇಖನಗಳು ಎ ವೆಂಕಟಸುಬ್ಬಯ್ಯ, ಸಮಾಲೋಕನ ತೀನಂಶ್ರೀ.
ಸೌಂದರ್ಯ ಸಮೀಕ್ಷೆ ಜಿ ಎಸ್ ಶಿವರುದ್ರಪ್ಪ ಅವ್ರದ್ದು ಕರೆಕ್ಟ್ ಇದೆ ಅದು. ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಒಂದು ಮಹಾಪ್ರಬಂಧ, ಪಿ ಎಚ್ ಡಿ ಪ್ರಬಂಧ ಪಿ ಎಚ್ ಡಿ ಪ್ರಬಂಧ. ಸಮಾಲೋಕನ ಟಿ ಎಂ ಶ್ರೀ ಅವ್ರದ್ದು. ಪೀಠಿಕೆಗಳು ಪೀಠಿಕೆಗಳು ಲೇಖನಗಳು ಎ ವೆಂಕಟಸುಬ್ಬಯ್ಯ ಅಂತ ಇದೆ, ಇದು ಡಿ ಎಲ್ ನರಸಿಂಹಾಚಾರ್ಯರ ಕೃತಿ. ತಪ್ಪಾಗಿರೋದು ಆಪ್ಷನ್ ತ್ರೀ. ಓಕೆ, ಇಷ್ಟು ತೀನಂಶಿ ಮತ್ತು ಬಿ ಎಂ ಶ್ರೀ ಅವರ ಬಗ್ಗೆ ಸಾಕು. ನಿಮಗೆ ಈ ಟಾಪಿಕ್ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ಕೇಳಿ, ಇಲ್ಲ ಅಂದರೆ ನೂರ ಎಪ್ಪತ್ತ್ಮೂರು ಕ್ವಶನ್ ಪೇಪರ್ ಕೋಡು ಆ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತೇನೆ. ಲಾಸ್ಟ್ ಕ್ಲಾಸಲ್ಲಿ ಎಂಬತ್ನಾಲ್ಕನೇ ಪ್ರಶ್ನೆವರೆಗೆ ನೋಡಿದ್ದು. ಎಂಬತ್ತ ಐದನೇ ಪ್ರಶ್ನೆ, ಇವುಗಳಲ್ಲಿ ಕಾರಂತರ ಕೃತಿ ಯಾವುದು? ಶಿವರಾಮ ಕಾರಂತರ ಕೃತಿ ಯಾವುದು? ಮಲೆಗಳಲ್ಲಿ ಮದುಮಗಳು, ಚಿರಸ್ಮರಣೆ, ಮರಳಿ ಮಣ್ಣಿಗೆ, ಜ್ವಾಲಾಮುಖಿ. ಅದು ಜ್ವಾಲಾಮುಖಿ ಅಂತ ಇದೆ, ಜ್ವಾಲಾಮುಖಿಯ ಮೇಲೆ ಅಂತ ಮಾಡ್ಕೊಳ್ಳಿ. ಜ್ವಾಲಾಮುಖಿಯ ಮೇಲೆ, ಜ್ವಾಲಾಮುಖಿಯ ಮೇಲೆ ಬಸವರಾಜ ಕಟ್ಟಿಮನಿಯವರದು, ಬಸವರಾಜ ಕಟ್ಟಿಮನಿಯವರದು. ಮಲೆಗಳಲ್ಲಿ ಮದುಮಗಳು ಕುವೆಂಪು ಅವರದು, ಚಿರಸ್ಮರಣೆ ನಿರಂಜನ ಅವರದು, ಮರಳಿ ಮಣ್ಣಿಗೆ ಶಿವರಾಮ್ ಕಾರಂತರ ಕೃತಿ. ಇವೆಲ್ಲವೂ ಕಾದಂಬರಿಗಳು. ಎಂಬತ್ತಾರು ಶಿಶು ಶಿಶು ಸಾಹಿತ್ಯವನ್ನು ರಚಿಸಿದವರು, ಮಕ್ಕಳ ಸಾಹಿತ್ಯವನ್ನು ರಚಿಸಿದವರು ಅನಕೃ, ಪಂಜೆ ಮಂಗೇಶರಾಯರು, ಗೋವಿಂದ ಪೈ ಪುತಿನ. ಶಿಶು ಸಾಹಿತ್ಯವನ್ನು ರಚಿಸಿದವರು ಅನಕೃ, ಪಂಜೆ ಮಂಗೇಶರಾಯರು, ಗೋವಿಂದ ಪೈ ಪುತಿನ.
ತುಂಬ ಜನ ರಚಿಸಿರ್ತಾರೆ. ಇಲ್ಲಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಪಂಜೆ ಮಂಗೇಶರಾಯರು ಆರಂಭದಲ್ಲಿ ಶಿಶು ಸಾಹಿತ್ಯವನ್ನು ಅಥವಾ ಮಕ್ಕಳ ಗೀತೆಗಳನ್ನು ಅಥವಾ ಮಕ್ಕಳ ಸಾಹಿತ್ಯವನ್ನು ರಚಿಸ್ತಾರೆ. ಎಂಬತ್ತ ಏಳನೇ ಪ್ರಶ್ನೆ, ಕನ್ನಡದಲ್ಲಿ ಸಂಧಿಗಳೆಷ್ಟು? ನಾಲ್ಕು, ಮೂರು, ಐದು, ಎರಡು ಈ ಥರ ಆಪ್ಷನ್ಗಳಿದ್ದಾಗ ಹೊಸ್ದಾಗಿ ಎಕ್ಸಾಮ್ ಬರೀತಾ ಇರೋರು O M R sheet fill ಮಾಡ್ಬೇಕಾದ್ರೆ ತಪ್ಪಾಗ್ತವೆ. ಈಗ ಎಂಬತ್ತೇಳು ನಾವೇನು ಮಾಡ್ತೀವಿ ಅಂದರೆ ಇದಕ್ಕೆ ಉತ್ತರ ಮೂರು ಅಂತ ಗುರ್ತಾಕೊಳ್ತೀವಿ. ಮೂರು ಅಂದಾಗ ನೆಕ್ಸ್ಟ್ ನಮ್ಮ O M R sheet fill ಮಾಡಬೇಕಲ್ಲ, O M R sheet fill ಮಾಡೋಕ್ಕೆ ಹೋದಾಗ ಎಂಬತ್ತ ಏಳು ಅಲ್ಲಿ ಮೂರು ಅಂದ್ಕೊಂಡು ನಾವು ತ್ರೀಗೆ O M R sheet fill ಮಾಡಿಬಿಡ್ತೀವಿ. ಆ ಆದರೆ ಉತ್ತರ ತಪ್ಪಾಗ್ಬಿಡುತ್ತೆ. ನೋಡಿ, ಮೂರು ಇರುವಂಥದ್ದು ಆಪ್ಷನ್ ಟೂನಲ್ಲಿ, ಇದನ್ನು ಗಮನದಲ್ಲಿಟ್ಕೊಂಡು ಆನ್ಸರ್ ಮಾಡಿ. ಒಂದು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಎಂಬತ್ತೆಂಟು, ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಭಾರತ ರತ್ನ ಪ್ರಶಸ್ತಿ ಪಡೆದವರು. ಇವೆಲ್ಲ ಯಾಕೆ ಕನ್ನಡದಲ್ಲಿ ಕೊಡ್ತಾರೆ ಅಂದರೆ ಜಿ ಕೆ ಕ್ವಶನ್ಗಳನ್ನ ಕನ್ನಡದಲ್ಲಿ ಕೊಡ್ತಾರೆ. ಕನ್ನಡ ಭಾಷೆ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ, ನಾಡು ನುಡಿಗೆ ಸಂಬಂಧಪಟ್ಟಂತೆ. ಪಂಡಿತ ಪಂಚಾಕ್ಷರ ಗವಾಯಿಗಳು, ಸವಾಯಿ ಗಂಧರ್ವರು, ಪಂಡಿತ್ ಭೀಮಸೇನ್ ಜೋಶಿ, ಪಂಡಿತ್ ಎಂ ವೆಂಕಟಕುಮಾರ್ ವೆಂಕಟೇಶ್ ಕುಮಾರ್. ಪಂಡಿತ್ ಭೀಮಸೇನ್ ಜೋಶಿ ಅವರು ಭಾರತ ರತ್ನವನ್ನು ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದಲ್ಲಿ ಪಡ್ಕೊಳ್ತಾರೆ. ನೀವು ಇದನ್ನು ನೋಟ್ ಮಾಡ್ಕೊಳ್ಳಿ. ಹಿಂದೂಸ್ತಾನಿ ಸಂಗೀತ ಪಂಡಿತ್ ಭೀಮಸೇನ್ ಜೋಶಿ. ನೆಕ್ಸ್ಟು ಪಂಡಿತ್ ಭೀಮಸೇನ್ ಜೋಶಿ ಅವ್ರು ಕೊಟ್ಟು ಅವರು ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ ಈ ಥರ ಕ್ವಶನ್ಗಳು ಮಾಡ್ತಾರೆ. ಇಲ್ಲಿ ಎಂಬತ್ತ ಒಂಬತ್ತನೇ ಪ್ರಶ್ನೆ, ಒಂದು ಒಗಟನ್ನು ಕೊಟ್ಟಿದ್ದಾರೆ. ಒಗಟುಗಳನ್ನ ಕೊಟ್ಟಾಗ ನೀವು ಬಿಟ್ಟು ಬರಬೇಡಿ. ಎರಡು ಸರಿ, ಮೂರು ಸರಿ ಅಥವಾ ಐದು ಸರಿ, ಹತ್ತು ಸರಿ ಓದಿದ್ರೆ ಉತ್ತರ ಸಿಕ್ಬಿಡುತ್ತೆ. ಅಕ್ಕ ಅಕ್ಕ ಗಿಡ ನೋಡು, ಗಿಡದ ತುಂಬ ಜಡೆ ನೋಡು, ಜಡೆ ಬಿಚ್ಚಿ ವಾಸನೆ ನೋಡು ಅಂತ. ನೀವು ವಾಸನೆ ನೋಡು ಅಂದಾಗಲೇ ಗೊತ್ತಾಗುತ್ತೆ ಯಾವ್ದು ಉತ್ತರ ಅಂತ. ತೆಂಗಿನಕಾಯಿ ಉತ್ತರ ಆಗಲ್ಲ, ಮುಸುಕಿನ ಜೋಳ ಉತ್ತರ ಆಗಲ್ಲ. ಈರುಳ್ಳಿ ಮತ್ತು ಏಲಕ್ಕಿ. ನೋಡಿ, ಅಕ್ಕ ಅಕ್ಕ ಗಿಡ ನೋಡು, ಗಿಡದ ತುಂಬ ಜಡೆ ನೋಡು ಅಂತ. ಏಲಕ್ಕಿ ಗಿಡ ಹೇಗಿರ್ತವೆ ಅಂತ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈರುಳ್ಳಿ ಮತ್ತು ಏಲಕ್ಕಿ ನಡುವೆ ಸ್ವಲ್ಪ ಗೊಂದಲ ಆಗ್ಬೋದು. ನೀವು ಕ್ಲಾಸೆಲ್ಲ ಮುಗಿದ್ಮೇಲೆ ಏಲಕ್ಕಿ ಅಂತ ಸರ್ಚ್ ಮಾಡಿದ್ರೆ ಅಥವಾ ಏಲಕ್ಕಿ ಗಿಡ ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ನೋಡಿದ್ರೆ ಇದು ಒಗಟು ಈಸಿಯಾಗಿ ಗುರುತಿಸ್ಬೋದು. ತೊಂಬತ್ತು, ಬಲ್ಲಿದರು ಇದ್ದು ಬಲವಿಲ್ಲ ಇದನ್ನು ತಿಳಿಸಿದವರು. ಬಲ್ಲಿದರು ಇದ್ದು ಬಲವಿಲ್ಲ.
ಸರ್ವಜ್ಞನ ಸಾಲು ಅಥವಾ ಸರ್ವಜ್ಞನ ವಚನಗಳ ಸಾಲು. ಓಕೆ, ಇಷ್ಟು ಇವತ್ತಿಗೆ ಕ್ಲಾಸ್ ಸಾಕು. ಏನಾದ್ರು ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ನೀವು ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿ. ಇನ್ನೊಂದು ಬ್ಲೂ ಕಲರ್ ಲೋಗೋ ಬರುತ್ತೆ, ಅದು ಬೇಡ, ಅದು ಹಳೇದು. ಇದು ವಸ್ತು ಬ್ಲ್ಯಾಕ್ ಮತ್ತು ಯೆಲ್ಲೋ ಇದೆ. ನೀವು ಇಲ್ಲಿ ಗಮನಿಸಿದ್ರೆ ಗೊತ್ತಾಗುತ್ತೆ. ಇನ್ಸ್ಟಾಲ್ ಮಾಡಿಕೊಂಡು ಫ್ರೀ ಕ್ಲಾಸ್ಗೆ ಜಾಯ್ನ್ ಆಗಿ, ಹಾಗೆ ಒಂದು ಹೊಸ ಬ್ಯಾಚ್ ಕೋರ್ಸ್ ಇದೆ, ಆ ಬ್ಯಾಚ್ ಕೋರ್ಸಿಗೂ ಜಾಯ್ನ್ ಆಗಿ. Thank you.